Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನನಗೆ ಸುಮಾರು ಜನ ಕೇಳ್ತಾ ಇದ್ದೀರಾ ತುಂಬ ದಿನದಿಂದ, ಗೃಹಲಕ್ಷ್ಮಿ ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ. ಆಲ್ಮೋಸ್ಟ್ ಈಗ ಮೂರು ತಿಂಗಳ ಹಣ ಕೊಡಬೇಕು ನಮ್ಮ ಸರ್ಕಾರ ಗೃಹಲಕ್ಷ್ಮಿದು. ತುಂಬ ದೊಡ್ಡ ಬದಲಾವಣೆ ಆಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ತುಂಬಾ ಇವಾಗ ಎಲ್ಲ ಕಡೆ ವೈರಲ್ ಆಗ್ತಾಯಿದೆ ಗೃಹ ಗೃಹ ಗೃಹಲಕ್ಷ್ಮಿ ಹಣ ಹದಿನಾರನೇ ಕಂತಿನ ಬಂತು, ಹದಿನೇಳನೇ ಕಂತಿನ ಬಂತು ಅಂತ ಹೇಳ್ಬಿಟ್ಟು. ಸೊ ನನಗೂ ತುಂಬ ಜನ ಕೇಳ್ತಾ ಇರೋದ್ರಿಂದ ಒಂದು ವೀಡಿಯೋ ಮೂಲಕನೇ ತಿಳಿಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಯಾರ್ಯಾರು ಗೃಹಲಕ್ಷ್ಮಿ ಹಣ ಪಡ್ಕೋತಾ ಇದ್ದೀರಾ ತಮ್ಮೆಲ್ಲರಿಗೂ ಒಂದು ಶಾಕಿಂಗ್ ನ್ಯೂಸ್ ಇದೆ ಅಂತಲೇ ಹೇಳ್ಬೋದು. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ಯಾವಾಗ ಬರುತ್ತೆ ಅಥವಾ ಏನು ಬದಲಾವಣೆ ಆಗಿದೆ ಅನ್ನೋದೆಲ್ಲ ಕಂಪ್ಲೀಟ್ ಮಾಹಿತಿ ಇರುತ್ತೆ ಈ ವಿಡಿಯೋದಲ್ಲಿ. ಸೊ ಇದೇ ಮೊದಲನೇ ಬಾರಿ ಯಾರಾದರೂ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರ್ಯಾರು ನಮ್ಮ ಚಾನಲ್ ನೋಡ್ತಿದ್ರೆ ತಮ್ಮೆಲ್ಲರಿಗೂ thank you so much friends. And Annabhagya ಯೋಜನೆ ಹಣ ಕೂಡ ಕೇಳ್ತಾ ಇದ್ರಿ. ಆಲ್ಮೋಸ್ಟು ಒಂದು ಫಿಫ್ಟೀನ್ ಡೇಸ್ ಹಿಂದೆಯೇ ಒಂದು ತಿಂಗಳ ಹಣನ, ರೇಷನ್ ಹಣನ ಬಿಟ್ಟಿದ್ದಾರೆ, ಅನ್ನಭಾಗ್ಯ ಯೋಜನೆ ಹಣನ ಬಿಟ್ಟಿದ್ದಾರೆ. ನಂಗೆ ಸುಮಾರು ಜನ comment ಕೂಡ ಮಾಡಿದ್ದೀರಾ. ಇನ್ನು ಯಾರ್ಯಾರಿಗೆ ಬಂದಿಲ್ಲ ಆದಷ್ಟು ಬೇಗ ಬರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಗೃಹಲಕ್ಷ್ಮಿ ಯೋಜನೆದು ಈ ತಿಂಗಳದ್ದು ಹಿಡಿದ್ರೆ ಮೂರು ತಿಂಗಳ ಹಣ ಕೊಡಬೇಕು ನಮ್ಮ ಸರ್ಕಾರ. ಎಲ್ಲರೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆಗಿರುವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹತ್ರನೇ ನಾವು ಕೇಳ್ತಾ ಇದ್ವಿ, ನಮ್ಗೆ ಇಷ್ಟು ದಿವಸ ಗೃಹಲಕ್ಷ್ಮಿ ಯೋಜನೆ ಹಣ ಹೇಗೆ ಬರ್ತಿತ್ತಪ್ಪ ಅಂದರೆ ಡಿ ಬಿ ಟಿ ಮೂಲಕ ಬರ್ತಿತ್ತು. ಡೈರೆಕ್ಟ್ ಹಣಕಾಸಿನಿಂದ ಡಿ ಬಿ ಟಿಗೆ ಹೋಗಿ ಆ ಆ ಥರ ಹಣ ನಮಗೆ ಡೈರೆಕ್ಟಾಗಿ ಅಕೌಂಟಿಗೆ ಬರ್ತಿತ್ತು. ನಾವೇನೇ ಪ್ರಾಬ್ಲಮ್ ಇದ್ದರೂ ನಾವು ಸಚಿವೆ ಅವರಿಗೆ ಕೇಳ್ತಾ ಇದ್ವಿ. ಸೊ ಅವ್ರು ಹೇಳ್ತಿದ್ರು ಬಿಟ್ಟಿದ್ದೀವಿ ಬಿಟ್ಟಿಲ್ಲ ಈ ಥರ ಹೇಳ್ತಿದ್ರು. ಬಟ್ ಇನ್ನು ಮುಂದೆ ಆ ಥರ ಅಲ್ಲ ಫ್ರೆಂಡ್ಸ್. ಇನ್ನು ಮುಂದೆ ನೀವು ಯಾವ್ಯಾವ ಜಿಲ್ಲೆಯಲ್ಲಿದ್ದೀರಾ, ನಿಮ್ಮ ಜಿಲ್ಲಾ ಪಂಚಾಯತ್ಗೆ ಹಣನ ಅಲ್ಲಿಂದ ನಿಮ್ಮ ಅಕೌಂಟ್ಗೆ ಬರುತ್ತೆ. ನಿಮ್ಮ ಜಿಲ್ಲಾ ಪಂಚಾಯತ್ಗೆ ಕೊಡ್ತಾ ಇದ್ದಾರೆ ಹಣನ, ಅಲ್ಲಿಂದ ಡೈರೆಕ್ಟಾಗಿ ನಿಮ್ಮ ಖಾತೆಗೆ ಹಣ ಬರುತ್ತೆ. ಸೊ ಇದೊಂದು ಚೇಂಜಸ್ ಮಾಡಿದ್ದಾರೆ. ಇದು ಯಾಕೆ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಇದು ಮೂರು ತಿಂಗಳ ಹಣನೂ ಜಿಲ್ಲಾ ಪಂಚಾಯತಿಂದನೇ ಬರುತ್ತೆ ಇನ್ನು ಮುಂದೆ. ನಮಗಿನ್ನು ಮುಂದೆ ಕೇಳಬೇಡಿ, ನಮ್ಗೆ ತುಂಬ ಕೆಲಸಗಳಿದ್ದಾವೆ, ಕಾರ್ಯಕರ್ತರಿಗೆ ತುಂಬಾ ಕೆಲಸ ಇದೆ. ಸೊ ಹೀಗಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಜವಾಬ್ದಾರಿನ ಜಿಲ್ಲಾ ಪಂಚಾಯತಿ ಕೊಡ್ತಾಯಿದ್ದೀವಿ. ನಿಮ್ಮ ನಿಮ್ಮ ಜಿಲ್ಲಾ ಆಫೀಸ್ಗಳಿಗೆ ಹೋಗಿ ಕೇಳಬೇಕು ನೀವು ಇನ್ನು ಮುಂದೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂದರೆ ಅಂತ ಖುದ್ದಾಗಿ ತಿಳಿಸ್ಕೊಟ್ಟಿದ್ದಾರೆ. ಖುದ್ದಾಗಿ ನಮ್ಮ ಗೃಹ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಚಿವೆ ಆಗಿರುವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಿಂದನೇ ಈ ಮಾಹಿತಿನ ತಿಳಿದು ಬಂದಿದೆ. ಸದ್ಯದಲ್ಲೇ ಎಲ್ಲ ಮೀಡಿಯಾಗಳ ಮುಂದೆನೂ ಹೇಳ್ತಾರೆ, ಆವಾಗ ಇನ್ನೂ ಚರ್ಚೆಯಲ್ಲಿ ಆಗುತ್ತೆ ಈ ವಿಷಯ ಅಂತಲೇ ಹೇಳ್ಬೋದು. ಸದ್ಯಕ್ಕೂ ಎಲ್ಲ ಕಡೆ ಇದೇ ವಿಷಯ ಇವಾಗ ಚರ್ಚೆ ಆಗ್ತಾ ಇರೋದು. ಸೊ ನಮ್ಮ ಜಿಲ್ಲಾ ಪಂಚಾಯತ್ ಜಿಲ್ಲಾ ಆಫೀಸ್ ಕಡೆಯಿಂದ ಎಷ್ಟು ಜನಕ್ಕೆ ಅಮೌಂಟ್ ಬರುತ್ತೋ ಬರಲ್ವೋ ಒಂದು ಗೊತ್ತಿಲ್ಲ. ಬಟ್ ಈ ಥರ ಮಾಡಬಾರ್ದಾಗಿತ್ತು. ಅವರು ಇಷ್ಟು ದಿನ ಹೇಗೆ ಕೊಡ್ತಿದ್ದಾರೋ ಡಿ ಬಿ ಟಿ ಮೂಲಕ ಜನಗಳಿಗೆ ಹಣ, ಅದೇ ಪ್ರಕಾರನೇ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು. ಸೊ ವಿರೋಧ ಪಕ್ಷ ಕಡೆಯವರೆಲ್ಲ ಏನು ಹೇಳ್ತಿದ್ದಾರೆ ಅಂದರೆ, ಇನ್ನು ಮುಂದೆ ಸರ್ಕಾರದಲ್ಲಿ ಹಣ ಇಲ್ಲ, ಅದಕ್ಕೆ ಏನೋ ಒಂದು ಹೇಳಬೇಕಲ್ಲ ಅನ್ನೋ ಕಾರಣಕ್ಕೆ ಈ ಥರ ಹೇಳ್ತಿದ್ದಾರೆ. ಆಲ್ಮೋಸ್ಟ್ ತ್ರೀ ಮಂತಿಂದ ಗೃಹಲಕ್ಷ್ಮಿ ಹಣ ಇಲ್ಲ, ಕೊಟ್ಟೇ ಇಲ್ಲ. ಎಷ್ಟೊಂದು ಜನ ಈ ಹಣನ ನಂಬ್ಕೊಂಡು ಚೀಟಿ ಹಾಕೋದಾಗಲಿ ಏನೇನೋ ಕಮಿಟ್ಸ್ಮೆಂಟ್ಗಳು ಇಟ್ಕೊಂಡಿರ್ತಾರೆ. ಇವ್ರು ಕೊಡೋದಾದರೆ ಗ್ಯಾರಂಟಿಗಳು ಘೋಷಣೆ ಮಾಡಬೇಕಿತ್ತು. ಈ ಥರ ಕೊಟ್ಬಿಟ್ಟು ಅದಕ್ಕೆ ಕೈ ಬಿಟ್ಟರೆ ಎಷ್ಟೊಂದು ಜನ ಈ ಗೃಹಲಕ್ಷ್ಮಿ ಯೋಜನೆ ಹಣ ನಂಬ್ಕೊಂಡು ಫೈನಾನ್ಸಲ್ಲಿ ಲೋನ್ ಆಗಲಿ ಸಾಲ ಈ ಥರ ಎಲ್ಲ ಮಾಡಿದ್ದಾರೆ. ಅವರೆಲ್ಲ ಪರಿಸ್ಥಿತಿ ಏನು ಅಂತ ಹೇಳ್ಬಿಟ್ಟು ತುಂಬ ಜನ ಸರ್ಕಾರದ ಬಗ್ಗೆ ತುಂಬಾ ಮಾತಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯದಲ್ಲೇ ಏನು ಎತ್ತ ಅಂತ ಹೇಳ್ಬಿಟ್ಟು ಖುದ್ದಾಗಿ ನಮ್ಮ ಮುಖ್ಯಮಂತ್ರಿ ಆಗಿರುವ ಸಿ ಎಂ siddaramaiah ಸರ್ ಎಲ್ಲ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇದಕ್ಕೆ ಒಂದು ಕ್ಲಾರಿಟಿನ ಕೊಡಬೇಕು. ಅಥವಾ ನಿಜವಾಗ್ಲೂ ಜಿಲ್ಲಾ ಆಫೀಸಿಂದನೇ ನಮ್ಗೆ ಇನ್ನು ಮುಂದೆ ದುಡ್ಡು ಬರುತ್ತಾ, ಅದು ಕೂಡ ಮೀಡಿಯಾಗಳ ಮುಂದೆ ಬಂದು ಹೇಳ್ದಾಗ್ಲೇ ಗೊತ್ತಾಗೋದು. ಸೊ ಸದ್ಯಕ್ಕಂತೂ ಇನ್ನು ಮುಂದೆ ಜಿಲ್ಲಾ ಆಫೀಸಿಂದನೇ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ ಸರ್ಕಾರದಿಂದನೇ ಖುದ್ದಾಗಿ ಮಾಹಿತಿ ಬಂದಿದೆ ಫ್ರೆಂಡ್ಸ್. ಸೊ ಹೀಗಾಗಿ ಯಾರ್ಯಾರಿಗೆ ಇನ್ನೂ ಯಾರಿಗೂ ಬಂದೇ ಇಲ್ಲ, ಆಲ್ಮೋಸ್ಟ್ ಹದಿನಾರು ಹದಿನೇಳು ಹದಿನೆಂಟನೇ ಕಂತಿನ ಹಣ ಯಾರಿಗೂ ಬಂದೇ ಇಲ್ಲ. ಎಲ್ಲ ಫೇಕ್ ನ್ಯೂಸ್ಗಳೆಲ್ಲ ಹರಡಿಸ್ತಾ ಇದ್ದಾರೆ. ಹದಿನಾರನೇ ಕಂತಿನ ಹಣ ಬಂದಿದೆ ಹೋಗಿ ಚೆಕ್ ಮಾಡಿ ಅಂತ ತುಂಬ ಜನ ಹೋಗಿ ಕ್ಯೂ ನಿ ಕ್ಯೂ ನಿಂತ್ಕೋತಾ ಇದ್ದೀರಾ ಬ್ಯಾಂಕ್ಗಳಲ್ಲಿ. ಸೊ ಸರ್ಕಾರದಿಂದನೇ ಹಣ ಇನ್ನೂ ಬಿಡುಗಡೆ ಆಗಿಲ್ಲ, ಕಾದು ನೋಡಬೇಕು ಫ್ರೆಂಡ್ಸ್ ಇನ್ನೂ ನಮ್ಮ ಸರ್ಕಾರ ಏನು ಹೇಳ್ತಾರೆ ಇದ್ರ ಬಗ್ಗೆ ಅಂತ ಹೇಳ್ಬಿಟ್ಟು. ಇದಿಷ್ಟು ತುಂಬ ಜನ ನನಗೆ ಕೇಳ್ತಾ ಇರೋದ್ರಿಂದ ಹೇಳಿದೆ. ಸೊ ಮಾಹಿತಿ ಇಷ್ಟ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ದಯವಿಟ್ಟು comment ಮಾಡಿ. ಇಷ್ಟು ದಿನ ಹೇಗೆ ಬರ್ತಿತ್ತು ಹಣ ಹಾಗೆ ಬರಲಿ, ಅಥವಾ ನಿಮಗೆಲ್ಲರಿಗೂ ಜಿಲ್ಲಾ ಪಂಚಾಯತಿಯಿಂದ ಬರ್ತಿದೆ ಅಂದರೂ ನಿಮ್ಗೆ ಓಕೆ ಅನ್ನೋದಿದ್ರೂ comment ಮಾಡಿ. ಯಾಕಂದರೆ ನಿಮ್ಮ comment ಕೂಡ ಸರ್ಕಾರಕ್ಕೆ ತಲುಪುತ್ತೆ, ನಿಮ್ಮ comment ತುಂಬ ಮುಖ್ಯ ಆಗಿರುತ್ತೆ. ಸೊ comment ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ thank you so much friends. Thank you, bye.